ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
Sir, ಇವಾಗ ಹೊಸ ಹೊಸ ಡಿಸ್ಟಿಕ್ ಬಂದಿದ್ದೀರಾ?
ಹೊಸ ಡಿಸ್ಟಿಕ್ ಅಲ್ಲ ಇದು.
ಅಲ್ಲ ಸರ್, ಫಸ್ಟ್ ಟೈಮು ಡಿಸ್ಟಿಕಲ್ಲಿ ನೀವು ಕಂಟೆಸ್ಟೆಂಟ್ ಆಗಿ ಬಂದಿದ್ದೀರಾ. ಹೆಂಗಿದೆ ಮೋದಿಜಿಯವರ ಹವಾ ಇದೆ? ನಿಮ್ಮದು ಒಂದು ಸ್ಟೇಟ್ಮೆಂಟ್ ಪ್ಯೂರ್ ಆಗಿ ಈ ಡಿಸ್ಟಿಕ್ ಜನಕ್ಕೆ ಏನಿರುತ್ತೆ ಸರ್?
ನಾನು ಮೊದಲನೇದಾಗಿ ಕೋಲಾರ ಜಿಲ್ಲೆಯವನು, ನನ್ನೂರಿದು, ನಮ್ಮ ಜನ, ನಮ್ಮ ಅಣ್ಣ ತಮ್ಮಂದರು. ನಾನು ಹೊರಗಡೆಯಿಂದ ಏನು ಬಂದಿಲ್ಲ. ಇದೇ ಮಾಲೂರು ತಾಲೂಕು ಟೇಕಲ್ ಹೋಬಳಿ ಯಲುಗುಳಿ ಗ್ರಾಮ. ನಾನು ರೈತನೇ. ಕೋಲಾರಲ್ಲೂ ಮನೆ ಇದೆ, ವ್ಯವಸಾಯ ಮಾಡ್ತಾಯಿದ್ದೀನಿ, ತೋಟ ಎಲ್ಲ ಇದೆ. ಇದೇ CMR ಮಂಡಿ ಟಮಾಟನೂ ಹಾಕ್ತಾಯಿದ್ದೀನಿ. ಹಾಗಾಗಿ ಈಗೇನು ನಮ್ಮ ನರೇಂದ್ರ ಮೋದಿ ಸಾಹೇಬರು ಇಡೀ ಪ್ರಪಂಚದಲ್ಲಿ ನಮ್ಮ ದೇಶದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ರೈತರ ಪರವಾಗಿರ್ತಕ್ಕಂಥದ್ದು, ಕಾರ್ಮಿಕರ ಪರವಾಗಿರ್ತಕ್ಕಂಥದ್ದು, ಮಹಿಳೆಯರ ಪರವಾಗಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ಈ ಕೆಲಸಗಳನ್ನು ನೋಡಿ ಮತ್ತು ದೇಶದ ಭದ್ರತೆ ವಿಷಯದಲ್ಲಿ ಪುಲ್ವಾಮಾ ದಾಳಿಯಲ್ಲಿ ಅವ್ರು ತಗೊಂಡಂಥ ನಿರ್ಧಾರ ಇದನ್ನೆಲ್ಲ ಸೇರಿ ನೋಡಿ ದೇಶದ ಜನ ಮತ್ತೊಮ್ಮೆ ಮಗದೊಮ್ಮೆ ನರೇಂದ್ರ ಮೋದಿ ಸಾಹೇಬರನ್ನು ಮತ್ತೆ ಪ್ರಧಾನಮಂತ್ರಿ ಮಾಡಬೇಕು. ನಮ್ಮ ದೇಶ ಸುಭದ್ರವಾಗಿರ್ಬೇಕಂದ್ರೆ, ನಮ್ಮ ಮಕ್ಕಳು ಮೊಮ್ಮಕ್ಕಳೆಲ್ಲ ಶಾಂತ ರೀತಿಯಲ್ಲಿ ನೆಮ್ಮದಿಯಾಗಿರ್ಬೇಕಂದ್ರೆ ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಕಂತೇಳಿ ತೀರ್ಮಾನ ತಗೊಂಡಿದ್ದಾರೆ. ಪಕ್ಷಾತೀತವಾಗಿ, ಅದು ಬೇರೆ ಯಾವುದೇ ಪಾರ್ಟಿಗಳಿರ್ಬೋದು, ನಮ್ಮ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು. ಅದ್ರ ಜೊತೆಯಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಏನು ಸತತವಾಗಿ 27-28 ವರ್ಷದಿಂದ ಸಂಸದರಾಗಿದ್ದರು, ಅವ್ರು ನಮ್ಮ ಕೋಲಾರ ಜಿಲ್ಲೆಗೆ ಮಾಡಿರ್ತಕ್ಕಂಥ ಅನ್ಯಾಯಗಳೇನಿದೆ ಇದನ್ನೆಲ್ಲ ನೋಡಿ ಬೇಸತ್ತಿದ್ದಾರೆ ಜನ. ಅವ್ರು ಶಾಶ್ವತವಾದಂಥ ನೀರಾವರಿ ಕೊಟ್ಟಿಲ್ಲ, ಅಚ್ಚು ಮತ್ತು ಗಾಲಿ ಕಾರ್ಖಾನೆ ಮಾಡ್ತೀರಿ ಅಂತ ಹೇಳಿದ್ರು, ಅದನ್ನು ಮಾಡಿಲ್ಲ. KGF ಚಿನ್ನದ ಗಣಿ ಪುನರಾರಂಭಿಸ್ತೀನಿ ಅಂತ ಹೇಳಿದರು, ಅದನ್ನು ಮಾಡಿಲ್ಲ. ಮತ್ತು ಯಾವುದೇ ನಮ್ಮ ನಿರುದ್ಯೋಗಿ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಉದ್ಯೋಗ
ಸುಳ್ಳು ಭರವಸೆ.
ಕಲ್ಪಿಸ್ತೀರಿ ಅಂತ ಹೇಳಿದರು, ಅದನ್ನು ಮಾಡಿಲ್ಲ. ಅವರು ಚುನಾವಣೆ ಬಂದಾಗ ಬರೀ ಆಶ್ವಾಸನೆ ಕೊಡ್ತಾ ಇರ್ತಾರೆ. ಅದಕ್ಕೋಸ್ಕರ ಕೋಲಾರ ಜಿಲ್ಲೆಯಲ್ಲಿ ಪಕ್ಷಾತೀತವಾಗಿ ಮತ್ತು 70 ವರ್ಷ 80 ವರ್ಷ ಇರ್ತಕ್ಕಂಥ ನಮ್ಮ ಅಜ್ಜಂದರು ತಾತಂದರು ಎಲ್ಲರೂ ನಮ್ಮ ಓಟು ಒಂದ್ಸಲ ಗೆಲುವಾಗಬೇಕು, ನಾವು ಹಿಂದೆಯಿಂದನೂ ಇದನ್ನ ಸೋಲಿಸ್ಬೇಕಂತ ಓಟ್ ಹಾಕೊಂಬಂತಿದ್ರೆ ಗೆದ್ದಿಲ್ಲ. ಈ ಸಲ ನರೇಂದ್ರ ಮೋದಿ ಸಾಹೇಬರು ಮತ್ತೆ.